ಹೆಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಸೂಪರಾಗಿ ಮನೆಯಲ್ಲೇ ಗಸಗಸೆ payasa ಮಾಡೋದು ಹೇಗೆ ಅಂತ ಸಿಂಪಲ್ಲಾಗಿ ನೋಡೋಣ ಬನ್ನಿ. ಇದು ದೇಹಕ್ಕೂ ಕೂಡ ತುಂಬ ಒಳ್ಳೆಯದು, ತಂಪು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಇವಾಗ ಒಂದು ಅರ್ಧ ಕಪ್ಪಷ್ಟು ಬೆಲ್ಲದ ಪುಡಿ, ಹಾಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಕೂಡ ತೊಗೊಂಡಿದ್ದೀನಿ ಅದು ರುಬ್ಬೋದಕ್ಕೆ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಶಾವಿಗೆ, ಒಂದು ನಾಲ್ಕು ಗೋಡಂಬಿ, ಹಾಗೆ ಒಂದು ನಾಲ್ಕು ದ್ರಾಕ್ಷಿ, ಹಾಗೆ ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ಇಷ್ಟನ್ನು ತೊಗೊಂಡಿದ್ದೀನಿ ಇವಾಗ. ಹಾಗೆ ಒಂದು ಎರಡು ಏಲಕ್ಕಿ ಕೂಡ ತೊಗೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ಒಂದು ಪಾತ್ರೆಯಲ್ಲಿ ಇವಾಗ ಒಂದು ಅಥವಾ ಒಂದೂವರೆ ಕಪ್ಪಷ್ಟು ನೀರು ಕೂಡ ಹಾಕೋತಾ ಇದ್ದೀನಿ. ಒಂದು ಕಪ್ಪ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಇವಾಗ ನಾನು. ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ನಾವು ಸ್ವಲ್ಪ ಬೆಲ್ಲ ಹಾಗೆ ಸಕ್ಕರೆ ಅದು ಎರಡನ್ನೂ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಕರ ಕರಗೋ ತನಕ ಬಿಡಬೇಕು. ಅದು ಚೆನ್ನಾಗಿ ಕರಗೋದ್ರೊಳಗಡೆ ನಾವು ಅದಕ್ಕೆ ಸ್ವಲ್ಪ ಕಾಯಿ ಎಲ್ಲವನ್ನು ರುಬ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಇವಾಗ ಸ್ವಲ್ಪ ಚೆನ್ನಾಗಿ ಕೈಯಾಡಿ ಆಮೇಲೆ ಇವಾಗ ಮಿಕ್ಸಿ ಜಾರ್ಗೆ ಗಸಗಸೆ ಹಾಗೆ ಸಕ್ಕರೆ ಎರಡನ್ನೂ ಕೂಡ ಸ್ವಲ್ಪ ಪುಡಿ ಮಾಡ್ಕೋಬೇಕು ಫಸ್ಟೇ, ಯಾಕೆಂದರೆ ನಾನು ಗಸಗಸೆ ಹುರಿದಿಲ್ಲ ನೋಡಿ. ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಜೊತೆ ಸೇರಿದಾಗ ಪುಡಿ ಆಗುತ್ತೆ ಬೇಗ. ಈಗ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ಕಾಯಿ ತುರಿ, ಒಣ ಕೊಬ್ಬರಿ, ಹಾಗೆ ಒಂದು ಎರಡು ಏಲಕ್ಕಿ, ಸ್ವಲ್ಪ ನೀರು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರಾಗೆ ರುಬ್ಕೊಂಡಿದ್ದೀನಿ ನಾನು. ಆಮೇಲೆ ಲಾಸ್ಟಲ್ಲಿ ಅದಕ್ಕೆ ನಾನು ಗೋಡಂಬಿ ಹಾಗೆ ದ್ರಾಕ್ಷಿ ಕೂಡ ಹಾಕ್ಕೊಂಡು ಸ್ವಲ್ಪ ರಿವರ್ಸ್ ಡೈರೆಕ್ಷನಲ್ಲಿ ಬ್ಲೆಂಡ್ ಮಾಡ್ಕೊತೀನಿ, ಸಣ್ಣ ಸಣ್ಣಕ್ಕಾಗಲಿ ಅಂತ ಅಷ್ಟೇ, ಬಾಯಿಗೆ ಸಿಗಬೇಕಲ್ಲ ಅದಕ್ಕೆ. ಇವಾಗ ನಾವು ಸ್ಟವ್ ಮೇಲೆ ಇಟ್ಟಿರೋವಂಥ ಇದು ಕೂಡ ಕಾದಿದೆ, ಚೆನ್ನಾಗಿ ಮರಳ್ತಾ ಇದೆ. payasa ಕ್ಕೆ ರೆಡಿ ಮಾಡ್ಕೊಂಡಿರೋ ನೀರು ಕೂಡ ಮರಳಿದೆ. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಶಾವಿಗೆ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಶಾವಿಗೆ ಹಾಕ್ಕೊಂಡು ಸ್ವಲ್ಪ ಕೈ ಆಡೋಣ. ಶಾವಿಗೆ ಕೂಡ ಸ್ವಲ್ಪ ಬೆಂದಿರುತ್ತೆ, ಅದು ಆಲ್ರೆಡಿ ರೋಸ್ಟೆಡ್ ಆಗಿದೆ, ಶಾವಿಗೆ ಹುರ್ಕೊಂಡಿಲ್ಲ ನಾನು. ಸೊ ಇವಾಗ ನಾವು ಏನು ರುಬ್ಬಿದ್ದೀವೋ ಆ ಮಸಾಲೆ ಕೂಡ ಅದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಕೂಡ ಸೇರಿಸ್ಕೊಳ್ಳೋಣ ಅದಕ್ಕೆ. ಟೋಟಲಾಗಿ ಒಂದೂವರೆ ಕಪ್, ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ ನಾನು, ಕಪ್ಪಲ್ಲ ಲೋಟದಷ್ಟು ನೀರು ಹಾಕಿದ್ದೀನಿ. ಒಂದು ಲೋಟ ಕರಗೋದಕ್ಕೆ ಸಕ್ಕರೆ ಮತ್ತು ಬೆಲ್ಲ, ಇನ್ನು ಅರ್ಧ ಲೋಟ ಇದು ತೊಳೆದಿದ್ದೀನಿ, ಜಾರ್ ತೊಳೆದಿರೋ ನೀರು. ಈಗ ಇಷ್ಟನ್ನು ಕೂಡ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಒಂದು ಐದು ಐದು ನಿಮಿಷದಷ್ಟು ಬಿಡಬೇಕು.
ನಾವು ಕುದಿಯಲಿಕ್ಕೆ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಅದ್ರ ಮೇಲೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕೊಳ್ಳೋಣ. ಆವಾಗಲೇ ತ್ರೀ ಟೇಬಲ್ ಸ್ಪೂನ್ ತೊಗೊಂಡಿದ್ದೆ, ಇವಾಗ ಇನ್ನು ಟೂ ಟೇಬಲ್ ಸ್ಪೂನ್ ನಾನು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೋಟಲಾಗಿ ಫೈವ್ ಟೇಬಲ್ ಸ್ಪೂನ್ ಆ್ಯಡ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಮರಳಿದೆ. ಇದು ಮರಳ್ತಿರುವಾಗ ಮಾತ್ರ ಈ ಥರ ನೀರು ಥರ ಕಾಣಿಸುತ್ತೆ. ಇದೆಲ್ಲ ನೀಟಾಗಿ ಆರಿದ ಮೇಲೆ payasa ಗಟ್ಟಿಯಾಗುತ್ತೆ. ಈ ಥರ ಚೆನ್ನಾಗಿ ಮರಳಿಸ್ಕೊಳ್ಳೋಣ. ಇದಕ್ಕೆ ಯಾವುದೇ ತುಪ್ಪ ಅಥವಾ ಗೋಡಂಬಿ ದ್ರಾಕ್ಷಿನ ಹುರಿದು ಹಾಕೋ ಅವಶ್ಯಕತೆ ಇಲ್ಲ. ಇದು ಈ ಥರನೇ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಈ ರೆಸಿಪಿ ಹೇಗಿತ್ತು ಅಂತ ಹೇಳಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.